ಅಮ್ಮ, ನಿಧಾನಕ್ಕೆ ಹೋಗಮ್ಮ.
ಅಯ್ಯ, ಗೊತ್ತ ಬಾರ್ಲೆ. ಹಲೋ ಯವ್ವ, ಆರಾಮದಿ ಇಲ್ಲ ಬೇವ? ಕಾಲು ನೋವು, ಕೈ ನೋವು, ಯಾಕ ಮೈ ಕೈ ನೋವು ಆಗೈತಿ. ದವಾಖಾನಿಗೆ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬಂದನಿ ಅಂದೆಲ್ಲ, ಹೆಂಗದಿ ಈಗ? ಯಾಕ ಜಾಸ್ ಆತವ ನಿಂದು? ಮಾರ್ಕೆಟಿಗೆ ಹೋಗಿದ್ದೆ, ಅಕ್ಕ ಹಚ್ಚನ ಅಂತ ಹಚ್ಚಿದೆ. ಈಗ ಮನೆಗೆ ಬರಾಕತ್ತಾನ ನೋಡಿ, ಇನ್ನೂ ಒಳಗೆ ಹೋಗಿಲ್ವ, ಬಾಲಾಗ ನಿಂತಾನೆ. ಏನು ಹೇಳವ್ವ, ಎದ್ದು ಓಡಾಡಕ್ ಬರುವಲ್ದು, ಕುಂದ್ರಾಕ್ ಬರುವಲ್ದು. ಯಾರು ಮಾಡ್ತಾರವ್ವ ನನ್ನ ಕೆಲಸನ? ಅದ್ರಾಗ ಮಾಡ್ಕೊಂತ ಇದೀನಿ. ದವಾಖಾನಿಗೆ ಹೋಗಿ ಬಂದಾನಿ, ಇನ್ನ ಒಟ್ಟ ಭಾಳ ಸುಸ್ತು ತ್ರಾಸ ಅನ್ಸಕತ್ಬಿಟ್ಟತಿ. ನೋಡ್ತಾನವ, ಯಾರ್ಯಾರಪ್ಪ ಅಂದ್ರ ಪುಣ್ಯಾತ್ಮನ ಅವ್ರ ಕುಟಾಕ ಕರ್ಕೊಂಡು ಬರ್ತಾನೆ ದವಾಖಾನಿಗೆ ಅವ್ರನ್ನ. ನೀವು ಆರಾಮಿರ್ಬೆ. ಮಗ ಸೊಸಿ ಹೆಂಗದಾರವ? ನಾ ಸಾಯೋದ್ರೊಳಗ ಒಮ್ಮೆ ಕರ್ಕೊಂಬಾರವ, ನೋಡ್ತಾನೆ, ಭಾಳ ನೋಡಂಗಾಗೈತಿ. ಯವ್ವ ಬೇ, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ. ನಾನು ಈಗ ಮನೆ ಒಳಗೆ ಹೋಗಂಗಿಲ್ಲ, ಸೀದಾ ಊರ ಕಡೆಗೆ ಬರತ್ತನಿ. ನಮ್ಮೂರಿಗೆ ಬರಕ ಬಸ್ ಐತೆ ಹೌದಿಲ್ಲ? ಎಷ್ಟು ಗಂಟೆ ಬಸ್ ಐತಿ? ಹಾಂ ಹಾಂ, ಸರಿ ಸರಿ, ನಾನು ಬರ್ತೇನೆ ತಗ. ಈಗ ಈ ಮಗ ಸೊಸಿ ಹಿಂದದಾರ, ಅವ್ರು ಹೊಳಸ್ಕೊಂಡು ಕರ್ಕೊಂಡು ಆಟೋ ಹಿಡಿದು ಲಗುನ ಬರ್ತೇನೆ. ನಾ ಈಗ ಬರ್ತೇನೆ. ಮತ್ತೆ ಮನೆ ಒಳಗೆ ಹೋದ್ರೆ ಮತ್ತೆ ಟೈಮ್ ಆಕತಿ, ಇವತ್ತು ಬರಕ್ಕೆ ಆಗಂಗಿಲ್ಲ. ಈಗ ಬಂದ ಬಿಡ್ತಾನೆ. ಶಿವ ಶಿವ ಭಗವಂತ, ನಾಳೆ ನನ್ನ ಪರಿಸ್ಥಿತಿ ಆದ್ರೂ ಹಿಂಗೆ ಆಗೋದು. ಪಾಪ ನಮ್ಮವ್ವ ಇನ್ನೂ ಎಷ್ಟು ದಿವಸ ಇರ್ತತೇನು? ಒಮ್ಮೆರಾದ್ರೂ ಸಂತೋಷ ನೋಡೋಣ. ಮಗ ಸೊಸಿ ನೋಡಂಗಾಗೈತಂತ ಕರ್ಕೊಂಡು ಬಂದ್ರದು. ಏ ತಮ್ಮ, ಒಳ್ಳೆ ನಡ್ರಿ, ಒಳ್ಳೆ ಬಸ್ ಸ್ಟ್ಯಾಂಡ್ ಕಡೆ ನಡ್ರಿ. ಆಟ ಆಟ ಅದಾವಿಲ್ಲ ನೋಡಿ ನಡಿ. ಮುರಿ ಆಟ ಐತಿಲ್ಲ ನೋಡಿ ನಡಿ, ಅಜ್ಜರೂರಿಗೆ ಹೋಗೋಣ. ಈಗ ಮನೆ ಒಳಗೆ ಹೋದ್ರ ಮತ್ತೆ ತಡಾಕತಿ. ನಡ್ರಿ, ಒಳ್ಳೆ ನಡ್ರಿ, ಆಟ ಹುಡುಕ್ ನಡ್ರಿ, ಹೋಗೋಣ ದೊಡ್ಡ. ಬಸ್ ಸಿಗಂಗಿಲ್ಲ, ಟೈಮ್ ಸರಿ ಅದಾವಲ್ಲಿ. ಈಗ ಬಿಟ್ರೆ ಪಟ್ಟಕ್ನೆ ಸಿಗ್ತಾವ ಬಸ್ಗಳು. ದೊಡ್ಡ ದೊಡ್ಡ ಅಲ್ಲಿ ಆಟ ನೋಡು.
ಅಜ್ಜಿರೂರಿಗೆ ಈಗ ಯಾಕೆ ಯವ್ವ ಈಗ?
ನೋಡಪ್ಪ, ಹೇಳ್ಕೊಂಡ್ ಕುಂದ್ರಕ್ ಟೈಮ್ ಇಲ್ಲ, ದಡ ದಡ ಹೇಳ್ದಷ್ಟು ಮಾಡ, ಅಲ್ಲೆಲ್ಲ ಹೇಳ್ತಾನಂತ.
ಹಾ, ಆಯ್ತು. ಏನಪ್ಪಾ ಆಟೋ, ದೇವಗಿರಿಗೆ ಬರ್ತೀಯಾ? ಎಷ್ಟು ತಗೊಂತಿ?
ಅಯ್ಯ, ಏಟ್ರ ಅಲ್ಲಿ ನಡಿಯಪ್ಪ, ದುಡ್ಕೊಂಡ್ ತಿನ್ನಾರ. ಏನು 1 ರೂಪಾಯಿ ಕೊಟ್ರೆ ಏನು ನಮ್ದೇನು ಆ ಸಣೆ ಬಾರ ಹೋಗಂಗಿಲ್ಲ. ನಡಿ ಹೋಗನ್, ಕರಿಯಕ್ಕೆ. ಅತ್ತೀರಿ, ಬಂದಿರಿ, ಹತ್ರಿ ಗಾಡಿ ಹತ್ರಿ. ಅತ್ತೀರಿ, ಎಲ್ಲಿ ಕರ್ಕೊಂಡು ಹೊಂಟೀರಿ ನಮ್ಮನ್ನ? ಅದು ನಮ್ಮ ಅವ್ವನ್ ನೋಡಕ್ ಬೇವ. ಆತ್ರಿ, ಅಜ್ಜರ್ ನೋಡಕ ಈ ಕಾಡೊಳಗೆಲ್ಲ ಕರ್ಕೊಂಡು ಹೊಂಟಿರಲ್ಲ. ನಾನು ಅಜ್ಜರ್ ಮನೆಗೆ ಹೋಗಿದ್ದೀನಿ, ಆದ್ರೆ ನಾ ಇಲ್ಲೆಲ್ಲ ಬಂದಿಲ್ಲ ಬಿಡ್ರಿ. ನೀವು ಕಾಡಲ್ಲೆಲ್ಲ ಕರ್ಕೊಂಡು ಹೊಂಟಿರಲ್ಲ. ಇದು ಕಾಡಲ್ವಾ, ಹಿಂಗ ಇರೋದು. ನಾವು ಸಣ್ಣರಿದ್ದಾಗೆಲ್ಲ ಇಲ್ಲೆಲ್ಲ ಓಡಾಡ್ತಿದ್ವಿ. ನಮ್ಗೇನು ಅಂಜಿಕೆ ಆಗಲಿ ಹೆದರಿಕೆ ಆಗಲಿ ನಮ್ಗೇನು ಆಗಲ್ಲ ನೋಡ್ವಾ. ಇದು ಈ ರೋಡ್ನ್ಯಾಗ ಹೋದ್ರ ಲಗುನ ಹೋಕ್ಕವಿ, ಮೇನ್ ರೋಡ್ನ್ಯಾಗ ಹೋದ್ರ ಭಾಳ ತಡ ಆಕತ್ತವ. ಹಂಗಾಗಿ ನಾ ಇಲ್ಲಿ ಕರ್ಕೊಂಡು ಹೊಂಟನಿ. ಬಾ, ಹೋದ್ಮ್ಯಾಗ ಗೊತ್ತಾಕತಿ.
ಯಾರು? ಯಾರಲ್ಲಿ? ಯಾರಪ್ಪ ಅಲ್ಲಿ? ಯಾರಲ್ಲಿ ಸಪ್ಲ ಮಾಡೋದು?
ಯವ್ವ, ಹೆಂಗದಿ ಬೇ? ಆರಾಮದಿಯಾ? ನೀ ಮಾತಾಡಿದ್ ನೋಡಿ ನಾನು ಗಾಬ್ರಿ ಗಾಬ್ರಿ ಪಟ್ಕೊಂಡ್ ಬಂದ್ರ, ನೀನ್ ನೋಡಿದ್ರ ಮಿಂಚ್ಕೊಂಡು ಸೀರೆ ಗೀರಿ ಹಾಕ್ಕೊಂಡು ಆರಾಮ್ ಗಾಳಿ ನಿಂತ್ಕೊಂಡ್ಬಿಟ್ಟಿ ಹೊರಗ. ಹಾಂ, ಹೆಂಗದಿ? ಏನು ಸಮಾಚಾರ? ಎದುರಿಸ್ಬಿಟ್ಟಲ್ ಬೇವ ನನಗೆ.
ನಾನು ಹಂಗೆ ಹೇಳಲಿಲ್ಲ ಅಂದ್ರೆ ನೀನು ಕರ್ಕೊಂಬರ್ತಿದ್ದೇನವ್ವ ನೋಡಕ್ಕ. ಎದ್ನ ಬಿದ್ನ ಅಂತ ಬಂದು ಆರಾಮಿಲ್ಲ ಅದಕ್ಕೆ. ಇಲ್ಲ ಅಂದ್ರೆ ನೀ ನಿನ್ನವ್ವ ಸತ್ತಾಳ ಬದುಕ್ಯಾಳ ಅಂದು ಒಮ್ಮೆರ ಬರ್ತಿದ್ಯಾ ನೋಡಕ್ಕ? ಈ ನೆಪದಾಗಾರ ನನ್ನ ಮೊಮ್ಮಗನ ಹೆಂಡ್ರನ ನೋಡ್ದಂಗೆ ನೋಡಂಗಾತ. ಹೆಂಗದಿಯವ್ವ ನೀನು?
ಬೇಸರ ಮಾಡ್ಕೋಬೇಡ ಬೇವ, ಹಂಗೇನಿಲ್ಲ. ನೀನು ನಮ್ಮ ಕೂಡನ ಬಾ ಅಂದ್ರೆ ಈ ಹಳ್ಳಿ ಮನೆ, ಈ ವಾತಾವರಣ ಬಿಟ್ಟು ಬರಕ್ ಒಲ್ಲೆ ಅಂತೀಯ. ನನಗೂ ವಯಸ್ಸಾತು, ನನ್ನ ಮಗ ಸೊಸಿ ಹೆಂಗೆ ನೋಡ್ಕೊಂತಾರ, ಹೆಂಗಿರ್ತಾರ ಅನ್ನೋದೊಂಚೂರು ಅನುಭವ ಬೇಡ? ಅವ್ರು ಹೆಂಗೆ ಹೆಂಗಿರ್ತಾರ ಅನ್ನೋದೊಂಚೂರು ನೋಡೋಣ ಅಂತ ಲಗನಾಟ ಅವ್ರ ಜೊತೆಗೆ. ಇನ್ನೊಂದು ಸ್ವಲ್ಪ ದಿನ ಅವ್ರು ಹೊಂದಾಣಿಕೆ ಹೊಂದ್ಕೊಂಡು ಹೊಂದಾಣಿಕೆಯಿಂದ ಮಾಡ್ಕೊಂಡು ಹೊಂಟ್ರೆ ನಾನು ನಿನ್ನ ಕೂಡನೇ ಬರ್ತೇನೆ ಬೇವ. ಆರಾಮಿರೋಣಂತ ನಾನು ನೀನು ಈ ಹಳ್ಳಿ ವಾತಾವರಣದಾಗ ಇದ್ದಂಗೆ ಆ ಸಿಟಿಯಾಗ ಆಕತೇನು ಬೇ. ನೀನೇನು ವರಿ ಮಾಡ್ಕೋಬೇಡ, ತ್ರಾಸ ತಗೋಬೇಡ. ನಾವು ಇಲ್ಲೊಂದು ಸ್ವಲ್ಪ ದಿನ ಇದ್ದು ಹಂಗೂ ಬಂದವಿ ಹಿಂಗೂ ಬಂದವಿ. ಮೋರಿ ಮಾರಿ ಬರ್ರಿ, ಲಗು ಲಗುನ ಅಜ್ಜಿ ಮಾತಾಡ್ಸ್ ಬರ್ರಿ ಇಲ್ಲಿ.
ಅವ ಬಂದೆ ನಾನು. ಅಜ್ಜಿ, ಹೆಂಗಿದಿ ಅಜ್ಜಿ? ನಿಂಗೆ ಆರಾಮಿರ್ಲಿಲ್ಲ ಅಂತಲ್ಲ, ಅವ್ವ ಎಲ್ಲ ಹೇಳ್ಕೊಂತ ಬಂದ್ಲು ಆಟೋದಾಗ. ಹೆಂಗದಿ ಅಜ್ಜಿ ಈಗ, ಆರಾಮದಿಯಾ? ನೀನ್ ನೋಡಿದ್ರೆ ಆರಾಮಿಲ್ಲ ಅಂತ ಅನಿಸ್ತಿಲ್ಲಲ್ಲ, ಚೆನ್ನಾಗ ಅದಿ. ಆದ್ರೆ ಯಾಕೆ ಅಜ್ಜಿ ಹಂಗೆ ಹೇಳ್ದಿ?
ನೀವೆಲ್ಲ ಬರ್ಬೇಕಲ್ಲಪ್ಪ ನನ್ನ ನೋಡಕ್ಕ, ಅದಕ್ಕೆ. ಆರಾಮದಿಯೇನಪ್ಪ? ನಿನ್ನ ಹೆಂಡ್ರು ಎಲ್ಲಪ್ಪ? ಕರಿಯಪ್ಪ, ಆಕಿ ನೋಡ್ತಾನೆ, ಕಣ್ ತುಂಬ್ಕೊಂತಾನೆ.
ಅಜ್ಜಿ, ನಾನು ಬಂದೆ. ಹೇಗಿದ್ದೀರಾ ಅಜ್ಜಿ? ಚೆನ್ನಾಗಿದ್ದೀರಾ?
ನಾನು ಚೆನ್ನಾಗಿದ್ದೀನವ್ವ, ನೀನು ಚೆನ್ನಾಗಿದೀಯ ಮೊಮ್ಮಗಳೇ? ಬಂದ್ರಲ್ಲವ್ವ ಕಡೆಗೂ ಅಜ್ಜಿ ನೋಡಕ್ಕ, ಭಾಳ ಸಂತೋಷ ಆತವ್ವ ನಿಮ್ಮನ್ನು ಎಲ್ಲರನ್ನ ನೋಡಿ.
ಖುಷಿ ಆತೇನವ ನಿಂಗ? ಸರಿ, ನೀನು ಮೊಮ್ಮಗ ಸೊಸಿ ಕುಟ್ಟಾಗ ಮಾತಾಡ್ತಿರು, ನಾನು ಬಿಸಿ ಬಿಸಿ ಅಡುಗೆ ಏನಾರ ಮಾಡ್ತೇನೆ. ಮೊಮ್ಮಕ್ಕಳಿಗೆ ಇಲ್ಲೆಲ್ಲ ತೋರ್ಸು, ವಾತಾವರಣ ಹೆಂಗೈತಿ ಏನು ಮಾತಾಡ್ರಿ ಇಲ್ಲ ಕುತ್ಕೊಂಡು. ನಾ ಬಡ ಬಡ ಒಳಗೋಗಿ ಅಡುಗೆ ಮಾಡಿ, ಹಾಂ, ಆಮ್ಯಾಗ ಕರಿತೀನಿ ನಿಮ್ಮನ್ನ, ಆಯ್ತಾ? ಪಾಪ ನಮ್ಮವ್ವ ಒಲಿ ಸಮೇತ ಬಳ್ದು ಎಲ್ಲ ಒಗತ್ ಮಾಡಿಟ್ಟಾಳ. ನಂಗೆ ಹಗುರಾತ್ ನೋಡಿ ಈಗ ಲಗು ಲಗುನ ಅಡುಗೆ ಮಾಡಕ್ಕೆ. ಏನು ಮಾಡಲಿ ಅಂತ ಅಡುಗೆನ.
ಇಡ್ಲಿ ಹಿಟ್ಟೈತಿ, ಇಡ್ಲಿ ಮಾಡಿ ಶೇಂಗಾ ಕಾಳು ಅದಾವು, ತಂಬಳಿ ಮಾಡೋಣ. ಹಂಗೆ ಒಂಚೂರು ತರಕಾರಿ ಪಲ್ಯ ಥರ ಸಾರು ಪಲ್ಯ ಎರಡು ಆಗ್ಬೇಕು, ಹಂಗೆ ಮಾಡೋಣ ಇರು. ಗರಿ ಪರಿ ತಗೊಂಡು ಹಚ್ತಿದ್ವಿ ಅವಾಗ, ಈಗ ಗರಿ ಪರಿ ತಗೊಂಡು ಹಚ್ಚಕ್ಕಾಗಲ್ಲ ನೋಡಿ. ಮಳೆ ಬಂದದಕ್ಕೂ ಅದಕ್ಕೂ ಎಲ್ಲ ಕಟ್ಟಿಗೆ ಹಸಿ ಹಸಿ ಅದಾವು. ಸಿಮೆಂಟ್ ಹಾಕಲಿಲ್ಲ ಅಂದ್ರೆ ಒಲಿನೇ ಹಾಕತ್ತಂಗಿಲ್ಲ ಅಂತೈತಿ. ಲಗು ಲಗು ಒಲಿ ಉರಿತೈತಿ, ಲಗು ಲಗುನ ಕಾಳು ಎಲ್ಲ ಆಶಿಟ್ಕೊಂಡನಿ. ದೊಡ್ಡ ದೊಡ್ಡ ಹುರ್ಕೊಂಡ್ರೆ ಬಡ ಬಡ ತಂಬಳಿ ಮಾಡ್ಕೋಬೋದು ಚಲೋ ಹೊತ್ನ್ಯಾಗ ಕಮ್ಮಗೆ. ಇವತ್ತು ತಂಬಳಿ, ಇಡ್ಲಿ, ತರಕಾರಿ ಸಾರು, ಪಲ್ಯ, ಆಹಾ, ಹಳ್ಳಿ ಊಟ ಏನು ಚಂದಪ್ಪ, ಬಾಯಾಗ ನೀರ ಬರ್ತೈತಿ ಒಮ್ಮೆ ನೆನ್ಸ್ಕೊಂಡ್ರೆ. ಉಶ್ ಅಬ್ಬಾ, ಅನ್ನಕ್ಕೆ ಇಟ್ಬಿಡೋಣಪ್ಪ. ಏನು ಜಳ ಹೊಡಿತೈತಪ್ಪ, ಶೆಕಿ ಶೆಕಿ ಶಪ್ಪ. RCCಯಾಗಿದ್ದು ಇದ್ದು ಏನು ಸೆಕೆ ಹೊಡಿತೀವಿ, ಹೊರಗೆ ಹೋಗಿ ಕುಂದಿರ್ಬೇಕಂತ ತಣ್ಣಗೆ ಮುಚ್ತಾನಪ್ಪ. ಪಾಪ ನಮ್ಮ ಅವ್ವ ಬ್ಯಾಸರ ಅಂತ ಅಡುಗೆ ಮಾಡಕ್ಕೆ ಬಂದನಿ. ಚಂದಾಗ ರುಚಿ ರುಚಿ ಮಾಡೋಣ ಫಸ್ಟ್, ಏನೇ ಸೆಕೆ ಆಗಲಿ ಏನಾಗಲಿ. ಯವ್ವ ಯವ್ವ, ಬಾರ್ ಬೇ, ಊಟ ಮಾಡಿ ಬರ್ಬೇ, ಉಣ್ಣಕ್ಕಿಕ್ತಾನಿ. ಆಗೇತಿ ಅಡಿಗೆ ಆಗೇತ್ ಬಾ. ಮಾರ ಮುರಿ ಬರ್ಪ ನೀವುನ. ಮೊದ್ಲು ಅವಾಗ ನೀಡ್ತಾನಿ, ಹಿಂದಾಗಡೆ ನೀವು ಉಣ್ಣಂತ ಗಂಡ ಹೆಂಡ್ತಿ.
ಊಟ ಭಾಳ ಚಲೋ ಐತ್ ಕಣ್ ನನ್ನ ಮಗಳೇ. ಇಂಥ ಊಟ ಉಂಡು ಭಾಳ ದಿವಸ ಆಗೋಗಿತ್ತವ್ವ. ಭಾಳ ರುಚಿಯಾಗಿ ಮಾಡಿ ನೋಡವ್ವ. ದಿನ ನಾ ಮಾಡಿದ್ದ ತಿಂದು ತಿಂದು ಸಾಕಾಗೋಗೈತಿ ನಾಲ್ಗೆಗೆ. ತರಕಾರಿ ಗಿರ್ಕಾರಿ ಹಾಕಿ ಭಾರಿ ಚಲೋ ಮಾಡಿಯವ್ವ. ನೀವು ಉಣ್ರಿ, ಮೊಮ್ಮಕ್ಕಳಿಗೂ ನೀಡಿ, ನೀನು ಉಣ್ಣವ್ವ. ಭಾಳ ಖುಷಿ ಆತವ ನನಗೆ.
ನಿಂಗೆ ಖುಷಿ ಆತಲ್ ಬೇ, ಅಷ್ಟು ಸಾಕು ಬಿಡು, ನಂಗೆ ಭಾಳ ಖುಷಿ ಆತು. ಆರಾಮಾಗುಣ್ಣ, ನಾವ್ರಿಗೆ ನೀಡ್ತಾನಂತಗ, ನೀವು ಉಣ್ ಫಸ್ಟ್.
ತಡ್ಕೊಳಕ್ಕಾಗವಲ್ದು ಕಣವ್ವ, ಆನಂದ ಬಾಷ್ಪನ. ಕಡೆದಾಗ ನಿಮ್ಮನ್ನೆಲ್ಲ ನೋಡ್ತಾನೆ ಇಲ್ಲ ಅನ್ಕೊಂಡಿದ್ದೆ. ಆ ಭಾಗ್ಯ ತಂದು ಕೊಟ್ಟ ದೇವ್ರು.
ಯವ್ವ, ಹಂಗೆ ಯಾಕೆ ಹೇಳ್ತೀವಿ? ನಾ ಇಲ್ಲ ನನಗೆ? ಹಾಂ, ಇನ್ನೊಂದು ಸ್ವಲ್ಪ ದಿನ ನಾನು ಇಲ್ಲಿಗೆ ಬಂದ್ಬಿಡ್ತೇನೆ. ನನಗೂ ಇಲ್ಲೇ ಇರೋಕೆ ಆಸೆ ನೀನು ಕೊಟ್ಟಾಗ. ಅಳ್ಬಾರ್ದೆ, ಸಮಾಧಾನ ಮಾಡ್ಕೇರ್ಬೆ, ಸಮಾಧಾನ ಮಾಡ್ಕೇರ್ಬೆ, ಅಳ್ಬೇಡ.
ಆತು ಬಿಡವ್ವ, ಅಳಲ್ಲ, ನಾ ಖುಷಿಯಾಗಿರ್ತಾನೆ, ನೀನು ಖುಷಿಯಾಗಿರು. ಕ್ಷಮಿಸವ್ವ, ನಿನಗೆ ಬೇಜಾರು ಮಾಡಿಬಿಟ್ಟು ಭಾಳ ದಿವ್ಸಕ್ಕೆ ನನ್ನ ನೋಡಕ್ಕೆ ಬಂದೀರಿ. ಲಗು ಲಗು ಉಣ್ತಾನೆ, ನೀವು ಊಟ ಮಾಡ್ರಾ? ಹಾಂ.
ಇದು ನಮ್ಮವ್ವ ಅಂದ್ರೆ ಹಿಂಗಿರ್ಬೇಕು ನೋಡು. ನೀ ಖುಷಿಯಾಗಿದ್ರೆ ಎಷ್ಟು ಚಂದ ಕಾಣ್ತಿ, ಹಿಂಗ ಇರ್ಬೇಕಾ? ಯಾವತ್ತು ಕಣ್ಣ ನೀರು ತರಬಾರ್ದು ನೋಡ್ರಿ ಇನ್ಮ್ಯಾಗ. ಸರಿ, ಊಟ ಮಾಡು. ವೀಕ್ಷಕರೇ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚು ಹೆಚ್ಚು ಲೈಕ್ ಮಾಡಿರಿ. ನಮ್ಮ ಮಾರ ಮೂರಿ ಉಂಡಿಲ್ಲ ಇನ್ನ, ನಾನು ಉಣ್ಬೇಕು, ಅವ್ರನ್ನ ಕರ್ಕೊಂಡು ಊಟ ಮಾಡ್ತೀನಿ.
ಅದಕ್ಕೂ ಮೊದಲು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಕಂಟಿನ್ಯೂ ಆಕತ್ರಿ. ನಮ್ಮ ಅವ್ವನ ಕೂಟಾಗ ಹಿಂಗೆ ಸ್ವಲ್ಪ ದಿನ ವಿಡಿಯೋ ಕಂಟಿನ್ಯೂ ಮಾಡ್ತಾನೆ, ನಮ್ಮ ಅವ್ವನ ಜೊತೆಗೆ ಇರ್ತಾನೆ. ಅಲ್ಲಿವರೆಗೂ ಹಳ್ಳಿ ಜೀವನದ ಇರ್ತೈತ್ರಿ ವಿಡಿಯೋ. ನೋಡ್ರಿ, ಇಷ್ಟ ಆದರೆ ಲೈಕ್ ಮಾಡಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹೆಚ್ಚು ಹೆಚ್ಚು ಲೈಕ್ ಕೊಡ್ರಿ. ನಮಗೆ ಪ್ರೋತ್ಸಾಹ ಹೆಚ್ಚು ಹೆಚ್ಚು ಆಕತ್ರಿ ನೀವು ಲೈಕ್ ಕೊಡೋದ್ರಿಂದ. ಆತ್ರಿ. ಇದುವರೆಗೂ ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಿದ್ದೀರಿ, ತುಂಬ ಹೃದಯದ ಧನ್ಯವಾದಗಳ್ರಿ. ಹಿಂಗೆ ನೋಡ್ತೀರಿ, ಹಿಂಗೆ ಪ್ರೋತ್ಸಾಹಿಸ್ರಿ. ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಿದ್ದೇನೆ ರೀ. ಎಲ್ಲರಿಗೂ ಧನ್ಯವಾದಗಳ್ರಿ.